ವರ್ಷದ ಸಂಭ್ರಮಾಚರಣೆ ಮಾಡಿದ್ವಿ. ಅದೇ ರೀತಿ ಇವತ್ತು ನೆಲಮಂಗಲದಲ್ಲಿ ಸಂಘದ ಒಂದು ಪಥಸಂಚಲನವನ್ನು ಗೋಪಿ ವೆಂಕಟೇಶ್ವರ ಕಲ್ಯಾಣ ಮಂಟಪದಿಂದ ಶುರುವಾಗಿ ಇಡೀ ನೆಲಮಂಗಲ ನಗರವನ್ನು ಪಥಸಂಚಲನ ಮೂಲಕ ತೆರಳಿ ಬಸವಣ್ಣ ದೇವರ ಮಠದ ತಲುಪಿದ್ದೀವಿ. ಇವತ್ತು ಸಂಘ ಸ್ಥಾಪನೆಯಾಗಿ ನೂರು ವರ್ಷ ಆಗಿದೆ. ಹಿಂದುತ್ವ ಈ ದೇಶಕ್ಕಾಗಿ, ದೇಶಭಕ್ತಿಗಾಗಿ, ದೇಶದ ಹಿತಕ್ಕಾಗಿ ಇವತ್ತು ಸಂಘ ಉಟ್ಕೊಂಡಂಥದ್ದು. ನೂರು ವರ್ಷವನ್ನು ಸಂಭ್ರಮಾಚರಣೆ ಮಾಡಿ ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರ ಹಿಂದೂ ಸಾಕಷ್ಟು ಜನರಲ್ಲಿ ನಮ್ಮಲ್ಲಿ ಬಂದಿದ್ದಾರೆ. ಅದೇ ರೀತಿ ಸಂಘ ಏನಾದರೂ ಒಂದು ಸಾಧಿಸಬೇಕು, ಸಂಘ ಹಿಂದುತ್ವದಲ್ಲಿ ದೇಶವನ್ನು ಕಟ್ಟಬೇಕು ಅನ್ನೋ ಒಂದೇ ಗುರಿಯಲ್ಲಿ ಇವತ್ತು ಹಿಂದೂ ಸಮಾಜ ಎದ್ದು ನಿಂತಿದೆ. ಇವತ್ತು ದೇಶದ ಅಭಿವೃದ್ಧಿ, ದೇಶಕ್ಕೋಸ್ಕರ ಸಂಘವನ್ನು ಇವತ್ತು ಮುನ್ನಡೆಸ್ತಕ್ಕಂಥ ನಮ್ಮ ಮುಂಚೂಣಿ ನಾಯಕರು ದೇಶದ ಅಭಿಮಾನ, ದೇಶಕ್ಕೋಸ್ಕರ ಬಲಿದಾನ, ತ್ಯಾಗ, ಪ್ರಾಣತ್ಯಾಗ ಮಾಡಿದಂಥವ್ರನ್ನ ಸ್ಮರಿಸುತ್ತಾ ನಾವು ಈ ದೇಶವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಸರ್, ಹಿಂದೂ ನಾವೆಲ್ಲ ಒಂದು ಅನ್ನೋ ನಿಟ್ಟಿನಲ್ಲಿ ತಾವುಗಳು ಹೇಳೋದಾದ್ರೆ
ಹಿಂದೂ ನಾವೆಲ್ಲ ಒಂದು ಅಂತ ನಾವು ಹೇಳ್ತೇವೆ, ಆದರೆ ನಮ್ಮಲ್ಲೇ ಒಡಕನ್ನು ಉಂಟ ಮಾಡಿ ಇವತ್ತು ಎಲ್ಲ ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ನಮ್ಮದೇ ಆದ ಜನ ನಮ್ಮಲ್ಲೇ ಜೊತೆಯಲ್ಲೇ ಇದ್ಕೊಂಡು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದನ್ನೆಲ್ಲ ಮೆಟ್ಟಿ ನಿಂತು ನಾವು ಸಮಾಜವನ್ನು ಒಗ್ಗೂಡಿಸ್ತೀವಿ. ಸಮಾಜದಲ್ಲಿ ಮುನ್ನಡೆಯುವಂಥ ಒಬ್ಬ ಯಾರು ಮುಂದೆ ನಡೀತಾರೆ, ಅದೇ ನಾವು ಹಿಂದೂಗಳೆಲ್ಲ ಹಿಂದೆ ಸಾಕ್ತೀವಿ ಅನ್ನೋ ಒಂದು ಧ್ಯೇಯದಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ.
ಸರ್, ನಿಮ್ಗೊಂದು ಮಾತು ನಾನು ಹೇಳ
ಮುಸಲ್ಮಾನರು ದೇಶವನ್ನು ಆಳಿ ಸಾವಿರಾರು ವರ್ಷ ಆಳೋಗಿದ್ದಾರೆ, ಇಂಗ್ಲೀಷ್ನವರು ಇನ್ನೂರು ವರ್ಷಗಳನ್ನು ಆಳಿದ್ದಾರೆ. ಆದರೂ ಈ ದೇಶದ ಸಂಪತ್ತನ್ನು, ಈ ಹಿಂದುತ್ವವನ್ನು ನಾಶ ಮಾಡಲಿಕ್ಕೆ ಆಗಲೇ ಇಲ್ಲ. ಇನ್ನು ತಲ ತಲಾಂತರ ಬಂದರು ಈ ದೇಶದ ಸಂಸ್ಕೃತಿಯನ್ನು, ಈ ಹಿಂದುತ್ವವನ್ನು ಯಾರೇ ಬಂದರೂ ಹಾಳು ಮಾಡೋಕ್ಕಾಗಲ್ಲ. ಈ ಮಣ್ಣಿನ ನೆಲ, ಈ ಮಣ್ಣಿನ ಗುಣ ಆಗಿದೆ. ಅದರಿಂದ ಇವತ್ತು ಏನು ಯಾರು ನಮ್ಮಲ್ಲೇ ಇದ್ದು ಒಡಕನ್ನು ಮಾಡಬೇಕು ಅಂತ ಇದ್ದಾರೆ, ಅವ್ರು ಯಾವುದೇ ರೀತಿ ಏನೇ ಪ್ರಯತ್ನ ಪಟ್ಟರು ಸಹ ಇದನ್ನ ಆಗೋದಿಲ್ಲ. ನಾವೆಲ್ಲ ಒಂದಾಗೆ ಹೋಗ್ತೀವಿ, ಹಿಂದೂ ರಾಷ್ಟ್ರವನ್ನು ಕಟ್ಟೇ ಕಟ್ತೀವಿ ಅನ್ನೋ ಧ್ಯೇಯ ವಾಕ್ಯದಿಂದ ಇವತ್ತು ಮುನ್ನಡೀತಾ ಇದ್ದೀವಿ.
ಸಮರ್ಪಕವಾಗಿ.
ಇವತ್ತೇನಾದ್ರೂ ಹಿಂದೂಗಳೆಲ್ಲ ಒಂದಾದರೆ ಇಡೀ ಪ್ರಪಂಚದಲ್ಲಿ ಹಿಂದೆ ನಾವು ಹಿಂದೆ ಹೇಳ್ತಾ ಇದ್ವಿ, ಭಾರತ ದೇಶ ಹವಾಡಿಗ ದೇಶ ಅಂತ ಹೇಳುವಂಥ ಪರಿಸ್ಥಿತಿ ಇದ್ದು, ಸಮರ್ಥ ನಾಯಕತ್ವ ಇರುವಂಥ ಒಂದು ನಮ್ಮ ದೇಶದ ಪ್ರಧಾನಿ ಸಿಕ್ಕಿದ್ದಾರೆ. ಇವತ್ತು ಹಿಂದೂಗಳು ಒಂದಾದರೆ ಇಡೀ ಪ್ರಪಂಚದಲ್ಲಿ ಭಾರತವೇ ದೊಡ್ಡಣ್ಣ ಅಂತ ಹೇಳುವಂಥ ದಿನಗಳ ಹತ್ರ ಬಂದಿದೆ. ಇವತ್ತು ಆರ್ಥಿಕವಾಗಿರ್ಬೋದು, ಶಕ್ತಿಶಾಲಿಯಾಗಿರ್ಬೋದು, ಇಡೀ ಪ್ರಪಂಚದಲ್ಲಿ ಯಾವುದೇ ರಾಷ್ಟ್ರ ನಮ್ಮನ್ನು ನೋಡಿದ್ರೆ ಹೆದರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದು ನಮ್ಮ ಹಿಂದುತ್ವದ ಸಂಕೇತವಾಗಿ ನಿಂತಿದ್ದೀವಿ. ಇವತ್ತು ಬರುವಂಥ ದಿನಗಳಲ್ಲಿ ನಮ್ಮ ದೇಶ ಹಿಂದೂ ರಾಷ್ಟ್ರವಾಗಿ ಘೋಷಣೆ ಮಾಡೇ ಮಾಡ್ತೀವಿ. ಅಖಂಡ ಭಾರತವಾಗಿ ನಾವು ಘೋಷಣೆ ಮಾಡ್ಕೊಂತೀವಿ. ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಬದಲಾಯ್ತು, ಆಮೇಲೆ ಕರೆಕ್ಟ್ ಬಂದಿದ್ದು. ಎಲ್ಲಿ ಪ್ರಕಾಶ್, ಆರಾಮಿದ್ದೀರಾ?